ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ತಿಳುವಳಿಕೆಯು ಬದಲಾವಣೆಗೆ ಮುಂಚಿತ ಎಂದು ನೆನಪಿಡಿ. ತಿಳುವಳಿಕೆ ಅನ್ನೋದು ನಮ್ಮ ಲೈಫಲ್ಲಿ ಏನೋ ಒಂದು ಚೇಂಜ್ ಆಗಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಅದಕ್ಕೆ ಮುಂಚೆ ಬರೋ ಅಂಥದ್ದೇ ತಿಳುವಳಿಕೆ ಅನ್ನೋದನ್ನು ನೆನಪಲ್ಲಿಡಿ. ಅದರ ಅರ್ಥ ತಿಳ್ಕೊಳ್ಳೋದ್ರ ಬಗ್ಗೆ, ತಿಳುವಳಿಕೆಯ ಬಗ್ಗೆ ಹೆಚ್ಚು ಆಸಕ್ತಿ ತಗೋಬೇಕು ನಾವು ಅನ್ನೋದು ಈ ಚಾಪ್ಟರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಇವರು ಅವರ ವೀಕ್ನೆಸ್ನು ಕೂಡ ಹೇಗೆ ಗುರುತಿಸ್ಕೊಂಡ್ರು ಅನ್ನೋದನ್ನು ಹೇಳ್ತಾರೆ. ಆ್ಯಂಡ್ ಇಲ್ಲಿ ಏನಂತ ಅಂದರೆ, ನಮ್ಮ ವೀಕ್ನೆಸ್ನ ತಿಳ್ಕೊಳ್ಳೋದು ನಮಗೆ ತುಂಬ ಇಂಪಾರ್ಟೆಂಟ್. ತುಂಬ ಜನ ಹೇಳ್ತಾರೆ ಪಾಸಿಟಿವ್ ಮಾತ್ರ. ನಾವು ಹೆಂಗೆ ಗೊತ್ತಾ, ನಮ್ಮ ಬಗ್ಗೆ ಯಾರಾದರೂ ಪಾಸಿಟಿವ್ ಹೇಳಿದ್ರೆ ಖುಷಿ ಪಡ್ತೀವಿ, ನಮ್ಮ ಬಗ್ಗೆ ಯಾರಾದರೂ ನೆಗೆಟಿವ್ ಹೇಳಿದ್ರೆ ಖುಷಿ ಪಡಲ್ಲ, ಹಾಗಲ್ಲ ಅಂತ ವಾದ ಮಾಡ್ತೀವಿ. ಅದೇ ಪಾಸಿಟಿವ್ ಏನಾದರೂ ಹೇಳಿದಾಗ ನೀನು ಅಂದ್ಕೊಂಡಿರೋಂಗೆ ನಾನಲ್ಲ ಅಂತಲೂ ನಾನು ಹೇಳಲ್ಲ, ಆದರೆ ನೆಗೆಟಿವ್ ಹೇಳಿದಾಗ ಮಾತ್ರ ನೀನು ಅಂದ್ಕೊಂಡಿರೋಂಗೆ ನಾನಲ್ಲ, ಅದು ಹಾಗಲ್ಲ, ನೀನು ತಪ್ಪು ತಿಳ್ಕೊಂಡಿದ್ಯಾ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತೀವಿ. ಸಾಮಾನ್ಯವಾಗಿ ಮನುಷ್ಯರು ಪಾಸಿಟಿವ್ನ ಆಕ್ಸೆಪ್ಟ್ ಮಾಡುವಷ್ಟು ನೆಗೆಟಿವ್ನ ಆಕ್ಸೆಪ್ಟ್ ಮಾಡಲ್ಲ. ಅವ್ರ ಬಗ್ಗೆ, ಬೇರೆಯವ್ರ ಬಗ್ಗೆ ನೆಗೆಟಿವ್ನ ಹುಡ್ಕೋ ಅಷ್ಟು ಪಾಸಿಟಿವ್ನ ಹುಡ್ಕಲ್ಲ. ಕರೆಕ್ಟ್ ಅಲ್ವಾ? ಸೊ ನೋಡೋಣ ಹೇಗೆ ನಮ್ಮ ವೀಕ್ನೆಸ್ನ ನಾವು ಗುರುತಿಸ್ಕೋಬೇಕು ಅಂತ. ನಮ್ಮ ವೀಕ್ನೆಸ್ನ ನಾವು ತಿಳ್ಕೋಬೇಕು. ದೌರ್ಬಲ್ಯವನ್ನು ತಿಳ್ಕೊಳ್ಳೋದೇ ದೌರ್ಬಲ್ಯವನ್ನು ತೊಡೆದು ಹಾಕೋದಕ್ಕೆ ಇರುವಂಥ ಮೊದಲ ಹೆಜ್ಜೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಮ್ಮ ವೀಕ್ನೆಸ್ ಏನು ಅಂತ ತಿಳ್ಕೊಳ್ಳೋದೇ ನಮ್ಮ ವೀಕ್ನೆಸ್ನ ಹೊಡೆದಾಕೋಕೆ ಇರುವಂಥ ಮೊದಲನೇ ಹೆಜ್ಜೆ. Because ನನಗೆ ಯಾವ ವೀಕ್ನೆಸ್ ಇದೆ ಅಂತ ತಿಳ್ಕೊಬೇಕಲ್ವಾ? ನನಗೆ ಅದು ವೀಕ್ನೆಸ್ ಅಂತ ಗೊತ್ತಾದರೆ ತಾನೇ ನಾನು ಅದರಿಂದ ಹೊರಗೆ ಬರೋಕ್ಕೆ ಸಾಧ್ಯ. ಅದು ವೀಕ್ನೆಸ್ಸೇ ಅಲ್ಲ ಅನ್ನೋ ತಿಳುವಳಿಕೆ ನನಗೆ ಬಂದಿಲ್ಲ ಅಂದರೆ ಪರಿವರ್ತನೆ ಆಗೋಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ನಿಮಗೆ ವೀಕ್ನೆಸ್ ಇದೆ ಅಂತ ನೀವು ಬೇಜಾರು ಮಾಡ್ಕೊಳ್ಳೋದ್ರ ಬದಲು ಆ ವೀಕ್ನೆಸ್ಗಳನ್ನು ಗುರ್ತಿಡಿ. ಫಾರ್ ಎಕ್ಸಾಂಪಲ್, ಸಮ್ಟೈಮ್ಸ್ ಏನಾಗುತ್ತೆ, ನನಗೆ ನಾನು ಅಂದ್ಕೊಳ್ತಾ ಇರ್ತೀನಿ ಇದು ವೀಕ್ನೆಸ್ ಅಲ್ಲ ಅಂತ, ಬಟ್ ಸುಮಾರು ಜನ ನಿನ್ನ ವೀಕ್ನೆಸ್ ಇದು, ನಿನ್ನ ವೀಕ್ನೆಸ್ ಇದು ಅಂತ ಹೇಳ್ತಿರ್ತಾರೆ ಅಂದ್ಕೊಳ್ಳಿ. ಅದನ್ನೆಲ್ಲ ಕ್ಯಾಚ್ ಮಾಡಿ ನೋಟ್ ಮಾಡ್ಕೊಳ್ಳಿ, ಒಂದು ಕಡೆ ಲಿಸ್ಟ್ ಮಾಡ್ಕೊಳ್ಳಿ. ಜನ ನನ್ನ ಬಗ್ಗೆ ಹೇಳೋ ಅಂಥ ವೀಕ್ನೆಸ್ಗಳು ಯಾವುದು, ನನ್ನ ಬಗ್ಗೆ ನನಗೆ ಗೊತ್ತಿರೋ ಅಂಥ ವೀಕ್ನೆಸ್ಗಳು ಯಾವುದು ಲಿಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಜವಾಗ್ಲೂ ಅದು ವೀಕ್ನೆಸ್ಸಾ, ಅದು ಹೇಗೆ ವೀಕ್ನೆಸ್ ಆಗಿದೆ, ಅದರಿಂದ ನನಗೇನು ಪ್ರಾಬ್ಲಮ್ ಆಗಿದೆ, ಇದರಿಂದ ಬೇರೆಯವ್ರಿಗೇನು ಪ್ರಾಬ್ಲಮ್ ಆಗಿದೆ, ಇದು ನನ್ನ ಗ್ರೋತಿಗೆ ಎಲ್ಲಿ ಅಡ್ಡಿಯಾಗಿದೆ, ಇದು ಏನು ಮಹಾನ್ ವ್ಯಕ್ತಿಗಳು, ಗ್ರೇಟ್ ಪರ್ಸ್ನಾಲಿಟೀಸ್ ಇರೋ ಅಂಥ ಒಂದು ಕ್ವಾಲಿಟಿನ ಅಥವಾ ಇಲ್ವಾ, ಈ ರೀತಿ ಎಲ್ಲ ನಾವು ಚೆಕ್ ಮಾಡಬೇಕಾಗತ್ತೆ. ಓಕೆ, ಸೊ ಇಲ್ಲಿ ನಾವು ನೋಡ್ಕೊಬೇಕಾಗಿರೋದೇನೆಂದರೆ ಅದನ್ನು ತಿಳ್ಕೊಳ್ಳೋದೇ ನಮ್ಮ ಮೊದಲ ಒಂದು ಕೆಲಸ ಅಂತ ಹೇಳಿ, ನಮ್ಮ ವೀಕ್ನೆಸ್ನ ತಿಳ್ಕೊಳ್ಳೋದು. ಇವತ್ತಿಂದ ನಾವು ಸರ್ಚ್ ಮಾಡೋಣ ನಮ್ಮ ವೀಕ್ನೆಸ್ ಏನು ಅಂತ.
ಆ್ಯಂಡ್ ಅವ್ರೇನು ಹೇಳ್ತಾ ಇದ್ದಾರೆ, ಇವ್ರನ್ನ TV ಶೋಗಳಿಗೆ, ರೇಡಿಯೋ ಶೋಗಳಿಗೆ ಕರಿತಾ ಇದ್ರಂತೆ ರಾಬಿನ್ ಶರ್ಮಾ ಅವ್ರನ್ನ. ಇವರು ಅಲ್ಲಿ ಹೋಗ್ಬಿಟ್ಟು ಪುಸ್ತಕದ ಬಗ್ಗೆ, ಜೀವನದ ಬಗ್ಗೆ ಎಲ್ಲ ಸಕ್ಕತ್ತಾಗಿ ಮಾತಾಡ್ತಾ ಇದ್ರಂತೆ. ಸಖತ್ತಾಗೆಲ್ಲ ಮಾತಾಡಿ ಮನೆಗೆ ಬರ್ತಾ ಇದ್ರಂತೆ. ಅಲ್ಲಿರೋ ಜೊತೆಗೆಲ್ಲ ಸರ್ ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರಂತೆ. ಇವರು ಅದನ್ನು ಖುಷಿ ಪಟ್ಬಿಟ್ಟು ಆರಾಮಾಗಿ ಅವ್ರ ಅಭಿಪ್ರಾಯನ ತಿಳಿಸ್ಬಿಟ್ಟು ಮನೆಗೆ ಬರ್ತಿದ್ರಂತೆ. ಬಂದ ಮೇಲೆ ಒಂದ್ಸಲ ಅಷ್ಟೇ ಇವ್ರು ಮತ್ತೆ ನೋಡ್ತಾ ಇರಲಿಲ್ವಂತೆ. ಆದರೆ ಇವ್ರು ಏನು ಮಾಡಿದ್ರಂತೆ, ಹೇಗಾದರೂ ಆಗಲಿ ನಾನು ಏನು ಇಂಟರ್ವ್ಯೂ ಕೊಟ್ಟಿದ್ದೀನಲ್ಲ ಆ ರೇಡಿಯೋ ಮತ್ತು ಆ TV ಶೋನ ನಾನು ಕೇಳಿಸ್ಕೋಬೇಕು, ನೋಡಬೇಕು ಅಂದ್ಬಿಟ್ಟು ಆ ಶೋನ ಇವರು ಕೇಳಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಅಂದರೆ ಇವರೇ ಮಾಡಿರೋ ಶೋ, ಇವರೇ ನೆಡ್ಸ್ಕೊಟ್ಟಂಥ ಶೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಗ ಇವರಿಗೆ ಇವರ ತಪ್ಪುಗಳ ಅರಿವಾಯ್ತಂತೆ. ಹೌದು, ಇವರು ಕೋಚು, ಮೆಂಟರು, ಟ್ರೈನರು, ಆಥರು ಎಲ್ಲ ಕೂಡ, ಹಾಗಂತ ಇವ್ರಿಗೆ ವೀಕ್ನೆಸ್ ಇರಲ್ವಾ? ಆದರೆ ಈ ಮೆಂಟರ್ಸ್ಗಳು ಇವ್ರುಗಳ ಒಂದು ಕ್ವಾಲಿಟಿ ಏನಂದರೆ ಇನ್ನೊಬ್ಬರ ವೀಕ್ನೆಸ್ಗಳನ್ನು ತಿದ್ದುತ್ತಾರೆ ಇವರು ಅಂತ ನಾವು ಅನ್ಕೋತೀವಿ. ಅಲ್ಲ, ಅವ್ರು ಫಸ್ಟ್ ಮಾಡೋ ಕೆಲಸ ಅವ್ರ ವೀಕ್ನೆಸ್ನ ಅವ್ರು ತಿದ್ಕೋತಾರೆ. ಅವ್ರ ವೀಕ್ನೆಸ್ನ ಅವ್ರು ತಿದ್ಕೊಂಡು ಅದನ್ನು ಅವರು ಸ್ಟ್ರೆಂತಾಗಿ ಕನ್ವರ್ಟ್ ಮಾಡಿಕೊಂಡು ನಂತರ ವೀಕ್ನೆಸ್ ಇರೋರಿಗೆ ಯಾವ ರೀತಿ ಸ್ಟ್ರೆಂತ್ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತಾರೆ. ಮೆಂಟರ್ ಸುಮ್ಮನೆ ಆಗಿರಲ್ಲ, ಅವರು ಸುಮ್ಮನೆ ಅಲ್ಲಿಂದ ಕಲ್ತು ಇಲ್ಲಿ ಬಂದು ಹೇಳೋರು ಮೆಂಟರ್ಸ್ಗಳಲ್ವೇ ಅಲ್ಲ. ಅವ್ರ ಲೈಫ್ನ ಅವ್ರು ತಿದ್ಕೊಂಡು ನಾನು ಹೇಗೆ ತಿದ್ಕೊಂಡೆ ಅಂತ ಹೇಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಇವರು ಕೂಡ ಹಾಗೆ ಆ ಶೋನ ನೋಡಿಕೊಂಡು ಕೇಳಿಸ್ಕೊಂಡು ನಾನಿಲ್ಲಿ ಎಷ್ಟೊಂದು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಯ್ತಂತೆ. ಆ ತಪ್ಪು ಏನು ಅಂತ ಅಂದರೆ ಇವ್ರಿಗೆ ಇವ್ರ ವೀಕ್ನೆಸ್ ಗೊತ್ತಾಯ್ತಂತೆ. ಅದೇನಂದರೆ, ನಾನು ಬಹಳ ಬೇಗ ಬೇಗ ಮಾತಾಡ್ತೀನಿ, ವೇಗವಾಗಿ ಮಾತಾಡ್ತೀನಿ. ಕೆಲವೊಂದು ಸಲ ನಾನು ಎಷ್ಟು ಬೇಗ ಬೇಗ ಮಾತಾಡ್ತೀನಿ ಅಂದರೆ ನಾನು ಹೇಳೋ ಅಂಥ ವಿಚಾರಗಳು ಎಷ್ಟು ಪ್ರಮುಖ ಅಂಶಗಳಾಗಿದ್ದರೂ ಕೂಡ ಕೇಳೋ ಅಂಥ ವ್ಯಕ್ತಿಗಳಿಗೆ ಅರ್ಥ ಆಗಲ್ಲ. ಸಿಕ್ಕಾಪಟ್ಟೆ ಶಬ್ದಗಳು ನಾನು ಕೊಟ್ಬಿಡ್ತೀನಿ, ಅಂದರೆ ಏನು ವರ್ಡ್ಸ್ಗಳು, ತುಂಬ ಪದಗಳನ್ನು, ರಾಶಿ ರಾಶಿ ಪದಗಳನ್ನು ಕೊಟ್ಬಿಡ್ತೀನಿ. ಅದರಲ್ಲಿ ಅವರು ಮುಳುಗೋಗಿರ್ತಾರೆ ಹೊರ್ತು ನಾನು ಮಾತಾಡ್ತಿರೋ ವಿಷಯಗಳ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡಿರಲ್ಲ. ಯಾಕಂದರೆ ನನ್ನ ಮಾತಾಡೋ ಶೈಲಿ ಸ್ಪೀಡಾಗಿದೆ, ಅಂದರೆ ಸಕ್ಕದಾಗಿ ಮಾತಾಡ್ತಾರೆ ಇವರು ಅಂತ ಅನಿಸುತ್ತೆ, ಆದರೆ ವಿಷಯ ಅಲ್ಲಿ ಡೆಲಿವರ್ ಆಗಿರಲ್ಲ. ಇದು ನನಗೆ ಅರ್ಥ ಆಯಿತು, ಇದು ನನ್ನ ದೌರ್ಬಲ್ಯ ಅಂತ ನನಗೆ ಮೊದಲು ಗೊತ್ತಾಯಿತು. ಇದೇ ನನ್ನ ಮೊದಲ ಹೆಜ್ಜೆ ಅದನ್ನು ಹೋಗ್ಸೋದಕ್ಕೆ ಅಂತ ಹೇಳ್ತಿದ್ದಾರೆ. ಅದನ್ನು ಹೋಗ್ಸೋದಕ್ಕೆ ಈಗ ಅವ್ರಿಗೆ ದೌರ್ಬಲ್ಯ ಗೊತ್ತಾಯಿತು, ನಾನು ಸ್ಪೀಡಾಗಿ ಮಾತಾಡ್ತೀನಿ ಅಂತ. ಈಗ ಸ್ಪೀಡಾಗಿ ಮಾತಾಡೋದನ್ನು ಹೆಂಗೆ ಅವ್ರು ಹೋಗಿಸ್ಕೋಬೇಕು? ನಾರ್ಮಲಿ ನಾವೆಲ್ಲ ಹೇಗೆ ಯೋಚನೆ ಮಾಡ್ತೀವಿ, ಅಯ್ಯೋ ನೆಕ್ಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ನಿಧಾನಕ್ಕೆ ಮಾತಾಡು ಅಂದ್ಬಿಡ್ತೀವಿ, ಕರೆಕ್ಟಾ? ಆದರೆ ಅವ್ರು ಹಾಗಲ್ಲ, ಅದು ಆ ವೀಕ್ನೆಸ್ನ ತೊಗೊಂಡ್ರೆ ಇನ್ಡೀಪಾಗಿ ಅದ್ರ ಮೇಲೆ ವರ್ಕೌಟ್ ಮಾಡಿ ಆ ವೀಕ್ನೆಸ್ನ ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೊಳ್ತಾರೆ. ಅದೇ ಆ್ಯಕ್ಚುಲಿ ನಾವು ಮಾಡ್ಕೊಬೇಕಾಗಿರುವಂಥದ್ದು. ಒಂದು ವೀಕ್ನೆಸ್ ಸಿಕ್ಕಿದ್ರೆ ಅದ್ರ ಮೇಲೆ ಇನ್ಡೀಪ್ ವರ್ಕ್ ಮಾಡಿ ಅದನ್ನು ನಾವು ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೋಬೇಕು. ಸೊ ಅವ್ರು ಏನು ಮಾಡಿದ್ರು ಅಂತ ಇವ್ರೇನು ಮಾಡಿದ್ರು ಅಂದರೆ ಪುಸ್ತಕದ ಅಂಗಡಿಗೆ ಹೋದ್ರಂತೆ. ಹೋಗ್ಬಿಟ್ಟು ಪರಿಣಾಮಕಾರಿಯಾಗಿ ಸಂಭಾಷಣೆ ಮಾಡೋದ್ರ ಬಗ್ಗೆ 5 ಪುಸ್ತಕಗಳನ್ನು ಪರ್ಚೇಸ್ ಮಾಡಿದ್ರಂತೆ. ಇವರೇ ಆಥರು, ಆದರೂ ಕೂಡ ಇವರು ಹೋಗಿ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಭಾಷಣ ಮಾಡಬೇಕು ಅಂತ 5 ಬುಕ್ಕನ್ನು ತಗೊಂಡು ಬಂದು ಓದೋಕ್ಕೆ ಶುರು ಮಾಡಿದ್ರಂತೆ. ಅದನ್ನು ಪಾಯಿಂಟ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹಾಗೆ ವಿಶ್ವದಲ್ಲಿ ಪ್ರಮುಖ ಭಾಷಣಕಾರರ ಭಾಷಣಗಳ ಕ್ಯಾಸೆಟ್ಗಳನ್ನು ಮನೆಗೆ ತಗೊಂಡು ಬಂದು ಕೇಳಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಹಾಗೆ ರಾಷ್ಟ್ರೀಯ ಭಾಷಣಕಾರರ ಸಂಘವನ್ನು ಸೇರ್ಕೊಂಡ್ರಂತೆ, ಆ ಥರ ಇರೋ ಜನಗಳ ಗುಂಪಿಗೆ ಸೇರ್ಕೊಂಡ್ರಂತೆ. ಕೊನೆಗೂ ನಾನು ಏನು ಕಲಿಬೇಕು ಅಂತ ಭಾವಿಸ್ತಾ ಇದ್ದೀನಿ, ಆ ಥರ ಕಲಿಯೋ ಅಂಥ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಅಂಥ ವ್ಯಕ್ತಿಗಳ ಜೊತೆಗೆ ಫೋನಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ಅವ್ರ ಜೊತೆ ಊಟಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಮಾಧ್ಯಮ ಮಿತ್ರಗಳನ್ನು ಮನೆಗೆ ಕರೆಸ್ಬಿಟ್ಟು ಅವ್ರ ಜೊತೆಗೆ ಫ್ರೆಂಡ್ಶಿಪ್ ಬೆಳೆಸಿದ್ರಂತೆ, ಯಾವ ರೀತಿ ಇವ್ರು ಮಾತಾಡ್ತಾರೆ ಅಂತ ಹೇಳಿ. ಈ ರೀತಿ ಅವರು ಏನು ಆಗಬೇಕು ಅಂತ ಅಂದ್ಕೊಂಡಿದ್ರು ಆ ಥರ ಆಗೋದಕ್ಕೆ ಅಂಥ ವ್ಯಕ್ತಿಗಳನ್ನು ಇವರು ಭೇಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸೊ TV ಮತ್ತು ರೇಡಿಯೋಗಳಲ್ಲಿ ನಾನು ಯಾವ ರೀತಿ ಮಾತಾಡಬೇಕು ಆ್ಯಂಡ್ ನಾನು ಇದುವರೆಗೂ ಮಾತಾಡಿರೋ ಮಾತಿಗೂ ಇನ್ನು ಮುಂದೆ ಮಾತಾಡೋದಕ್ಕೂ ಯಾವ ರೀತಿ ನಾನು ಸುಧಾರಿಸ್ಕೋಬೇಕು ಅನ್ನೋದನ್ನು ಇವರು ಯೋಚನೆ ಮಾಡಿ ತಯಾರಿ ಮಾಡ್ಕೊಂಡ್ರಂತೆ. ಸುಮ್ಮನೆ ಅವ್ರು ಯೋಚನೆ ಮಾಡಿಲ್ಲ, ಅದಕ್ಕೆ ಬೇಕಾಗಿರುವಂಥ ಪ್ರಿಪ್ರೇಷನ್ ಮಾಡ್ಕೊಂಡ್ರಂತೆ. ಆಗ ಇವ್ರಿಗೆ ಅರ್ಥ ಆಯ್ತಂತೆ, ಇದೆಲ್ಲ ಹೇಗೆ ನಾನು ಸಾರ್ಟ್ ಔಟ್ ಮಾಡಿಕೊಂಡೆ ಈ ಪ್ರಾಬ್ಲಮ್ನ ಅಂದರೆ, ಮೊದಲು ಏನು ಪ್ರಾಬ್ಲಮ್ ಅಂತ ನಾನು ಕಂಡಿಡ್ದೆ ಅಂತ ಹೇಳ್ತಾ ಇರೋದು. ನನ್ನ ಪ್ರಾಬ್ಲಮ್ ಏನು, ನನ್ನ ದೌರ್ಬಲ್ಯ ಏನು ಅಂತ ನಾನು ತಿಳ್ಕೊಂಡೆ. ಆಗ ಆ ದೌರ್ಬಲ್ಯದ ಮೇಲೆ ನಾನು ಗಮನ ಹರಿಸ್ದೆ. ಆ ದೌರ್ಬಲ್ಯವನ್ನು ನಾನು ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ ಬೇಕಾದಂಥ ಎಲ್ಲ ಕೆಲಸಗಳನ್ನು ನಾನು ಮಾಡಿದೆ. ಅದಕ್ಕೆ ಬೇಕಾದಂಥ ಪರಿಹಾರವನ್ನು ನಾನು ಕಂಡುಕೊಂಡೆ. ನಾನು ದೌರ್ಬಲ್ಯವನ್ನು ಹುಡುಕದೇ ಇದ್ದರೆ, ನನ್ನ ಹತ್ರ ಒಂದು ವೀಕ್ನೆಸ್ ಇದೆ ಅಂತ ಗೊತ್ತಾಗದೇ ಇದ್ದರೆ ನಾನು ನಿಧಾನವಾಗಿ ಮಾತಾಡ್ತಾ ಇರಲಿಲ್ಲ, ಒಳ್ಳೊಳ್ಳೆ ಬುಕ್ಗಳನ್ನು ಓದ್ತಾ ಇರಲಿಲ್ಲ, ನಾನು ಮಾತಾಡ್ತಾ ಇರೋದೇ ಸರಿ ಅಂದ್ಕೊಂಡು ಮಾತಾಡ್ತಾ ಇದ್ದೆ, ಜನಗಳಿಗೆ ಅರ್ಥ ಆಗ್ತಿತ್ತೋ ಇಲ್ವೋ ಗೊತ್ತಾಗ್ತಾ ಇರಲಿಲ್ಲ. ಇವೆಲ್ಲ ಆಗೋಕ್ಕೆ ಸಾಧ್ಯ ನಾನು ನನ್ನ ವೀಕ್ನೆಸ್ನ ಕಂಡಿಡ್ದಿದ್ದು ಅಂತ ಹೇಳ್ತಿದ್ದಾರೆ. ಸೊ ವೀಕ್ನೆಸ್ನ ಕಂಡಿಡ್ಕೊಳ್ಳೋದ್ರಿಂದ ನಮ್ಮ ಬದುಕೋ ರೀತಿಯಲ್ಲಿ ಒಂದು ಶ್ರೀಮಂತಿಕೆಯ ಬದುಕು ನಾವು ಬದುಕ್ಬೋದಂತೆ, ನಮ್ಮ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೋದಂತೆ, ನಮ್ಮ ಜೀವನವನ್ನೇ ಪರಿವರ್ತನೆ ಮಾಡ್ಕೋಬೋದಂತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ನಾವು ಸಾಮಾನ್ಯವಾಗಿ ಏನು ಯೋಚನೆ ಮಾಡ್ತೀವಿ, ವೀಕ್ನೆಸ್, ಅಯ್ಯೋ ನನಗೆ ಆ ವೀಕ್ನೆಸ್ಸು, ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತ ಸಾಮಾನ್ಯ ಜನಗಳು ಯೋಚನೆ ಮಾಡ್ತೀವಿ, ಕರೆಕ್ಟಾ? ಇನ್ನು ಕೆಲವೊಂದು ಅಯ್ಯೋ ಅದು ಏನು ಮಾಡಿದ್ರೂ ಹೋಗಲ್ಲ ಅಂತ ನಾವು ಹಾಗೆ ವೀಕ್ನೆಸ್ ಜೊತೆಗೆ ಹೊಂದ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಜೀವನ ಪರಿವರ್ತನೆ ಆಗಬೇಕು ಅಂತ ಬಯಸೋ ಅಂಥ ಪ್ರತಿಯೊಬ್ಬ ವ್ಯಕ್ತಿಗಳು ನಿಮ್ಮ ವೀಕ್ನೆಸ್ಗಳನ್ನು ಪಟ್ಟಿ ಮಾಡ್ಕೊಳ್ಳಿ. ಏನಿದೆ ನಿಮ್ಮ ವೀಕ್ನೆಸ್ಸು? ನಾನು ಸೋಮಾರಿ, ಬೆಳಗ್ಗೆ ಬೇಗ ಎದ್ದೋಳಲ್ಲ, ನನಗೆ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಇದೆ, ನಾನು ತುಂಬ ಸುಳ್ಳು ಹೇಳ್ತೀನಿ, ನಾನು ಹಿಂದೆ ಒಂದು ಮುಂದೆ ಒಂದು ಮಾತಾಡ್ತೀನಿ, ನನ್ನಲ್ಲಿ ಏನು ಹೇಳ್ತಾರೆ ಗಾಸಿಪ್ಪಿಂಗ್ ನೇಚರ್ ಇದೆ, ಅಥವಾ ನಾನು ಏನು ಬೇರೆಯವ್ರ ಲೈಫಲ್ಲಿ ಯಾವಾಗಲೂ ಹೋಗ್ತಾ ಇರ್ತೀನಿ ಆ್ಯಂಡ್ ನನಗಿಷ್ಟ ಇಲ್ಲ ಅಂದರೆ ಅಲ್ಲಿಂದ ನಾನು ಎಸ್ಕೇಪ್ ಆಗ್ತೀನಿ, ನನಗೆ ಕೋಪ ಜಾಸ್ತಿ ಇದೆ, ಈ ಥರ ನಿಮಗೆ ಜನಗಳು ನಿಮ್ಮ ಬಗ್ಗೆ ಮಾತಾಡಿರುವಂಥ ಪಾಯಿಂಟ್ಸ್ಗಳು, ನಿಮಗೇ ಅನಿಸೋ ಪಾಯಿಂಟ್ಸ್ಗಳನ್ನು ನೀವು ಲಿಸ್ಟ್ ಮಾಡ್ಕೊಳ್ಳಿ. ಓಕೆ, ಭಾಷೆ ಬಗ್ಗೆ ಆಗಿರ್ಬೋದು, ಈ ಭಾಷೆ ನನಗೆ ಬರಲ್ಲ ಅಥವಾ ನಾನು ಇದನ್ನು ಕಲ್ತಿಲ್ಲ, ಈ ಥರದನ್ನೆಲ್ಲ ಲಿಸ್ಟ್ ಮಾಡಿಕೊಂಡು ಅದ್ರ ಮೇಲೆ ಗಮನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ, ಅದ್ರ ಮೇಲೆ ತಿಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ, ಆ ತಿಳ್ಕೊಂಡಿರೋದ್ರ ಮೇಲೆ ವರ್ಕೌಟ್ ಮಾಡೋಕ್ಕೆ ಶುರು ಮಾಡಿ. ಅದು practice day by day, day by day continue ಆಗಿ ಕನ್ಸಿಸ್ಟೆನ್ಸಿ ಆಗಿ ನೀವು ನಿಮ್ಮ ಪ್ರಾಕ್ಟೀಸ್ನ ಮುಂದುವರಿಸಿದ್ರೆ ಆ ವೀಕ್ನೆಸ್ ಸ್ಟ್ರೆಂತ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಸ್ಟ್ರೆಂತ್ ಆದಾಗ ನಿಮ್ಮ ಜೀವನ ಪರಿವರ್ತನೆ ಆಗುತ್ತೆ. ಇವತ್ತಿಂದ ಈ ಕೆಲಸ ಮಾಡ್ಬೋದಾ ನೋಡಿ. Thank you.